Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಬ್ಲೌಸ್ ಕಟ್ಟಿಂಗ್ ಮಾಡೋದೇನೋ ನೋಡಿದ್ರೆ ಅಲ್ವಾ, ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ನಾನು ತೋರಿಸಿದ್ದೀನಿ. ಜಸ್ಟ್ ಬ್ಯಾಕ್ ಪಾರ್ಟ್ ಮಾತ್ರ, ಅದು ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡ್ಕೊಂಬನ್ನಿ. ನೋಡಿ, ಇಷ್ಟು ಇಪ್ಪತ್ತು ವರ್ಷ ಸರ್ವಿಸ್ ಇದ್ದರೂ ಕೂಡ ಇದು ನನಗೆ ಕನ್ಫ್ಯೂಸ್ ಆಯಿತು. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ನೋಡ್ಕೊಂಬನ್ನಿ ಹೇಗೆ ಸ್ಟಿಚ್ ಮಾಡೋದು ಅಂತ ಒಂದು ಐಡಿಯಾ ಬರುತ್ತೆ ಅಷ್ಟೇ. ಬರೀ ಬ್ಯಾಕ್ ಪಾರ್ಟ್ ಮಾತ್ರ ತೋರಿಸಿದ್ದೀನಿ, ಚಿಕ್ಕದಾಗಿದೆ ವಿಡಿಯೋ. ಕಟಿಂಗ್ ವಿಡಿಯೋ ಸಪ್ರೇಟ್ ಮಾಡಿದ್ದೀನಿ. ಈಗ ನಾನು ಮೇನ್ ಫ್ಯಾಬ್ರಿಕಲ್ಲಿ ಮೊದಲಿಗೆ ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಡಿಸೈನ್ ಇದೆ ಅಲ್ವಾ, ಈ ರೀತಿ ಫೋಲ್ಡ್ ಮಾಡಬೇಕು, ಕರೆಕ್ಟಾಗಿ ಮಿಡ್ಲಲ್ಲಿ ಬರೋ ಥರ ಇದನ್ನು ಸೆಟ್ ಮಾಡಬೇಕು ಬ್ಯಾಕ್ ಪಾರ್ಟು. ಆಮೇಲೆ ಇದು ಫ್ರಂಟ್ ಪಾರ್ಟ್ ಸೆಟ್ ಮಾಡಿದ್ದೀನಿ. ಈ ರೀತಿ ವರ್ಕ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಡೌನ್ಗೆ ಮಾಡಿದ್ದಾರೆ ವರ್ಕು. ವರ್ಕ್ ಎಲ್ಲಿಗೆ ಮಾಡಿದ್ದಾರೆ ಅದೇ ರೀತಿ ನಾನು ಸ್ಟಿಚ್ ಮಾಡ್ತೀನಿ. ಯಾಕಂದರೆ ನೆಕ್ಕು ಹೆವಿ ಬ್ರಾಡ್ ಆಗುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ. ನಾನು ಆರು ಇಂಚು ತೊಗೊಂಡಿದ್ದೀನಿ, ಅದು ವರ್ಕ್ ಬಂದು ಏಳು ಇಂಚು ಏಳುವರೆ ಇಂಚಿಗಿದೆ ವರ್ಕು. ಅಷ್ಟೇ ಮಾಡಿಕೊಡ್ತೀನಿ, ಹಾಕೊಳ್ಳೋರು ಇಷ್ಟ. ಆಮೇಲೆ ನೋಡಿ, ಕ್ರಾಸ್ ಬಿಲ್ಟ್ ಪಟ್ಟಿಗೆ ಎಕ್ಸ್ಟ್ರಾ ಬಟ್ಟೆನೇ ಇಲ್ಲ, ಈ ಥರ ಬಂದಿದೆ. ಇದು ಬಾರ್ಡ್ರ್ ವೇಸ್ಟ್ ಆಗಿದೆ, ಇದೇನಕ್ಕೆ ಯೂಸ್ ಆಗಲ್ಲ ಈಗ. ಆಮೇಲೆ ಕೆಳಗಡೆ ಟೈಂಗಿಗೆ ಬಂದು ಇದು ಆಲ್ರೆಡಿ ವರ್ಕ್ ಮಾಡಿಬಿಟ್ಟಿದ್ದಾರೆ. ಇದೇ ಫ್ಲವರ್ಸನ್ನು ತಗೊಂಡು ನಾವು ಟೈಯಿಂಗ್ ಬೀಡ್ಸನ್ನು ಮಾಡಬೇಕಾಗತ್ತೆ. ನೋಡಿ, ಯಾವ ಥರ ಅಡ್ಜಸ್ಟ್ ಮಾಡೋಕ್ಕೂ ಆಗಲ್ಲ, ಇಲ್ಲೇ ವರ್ಕ್ ಇದೆ. ಶೋಲ್ಡರ್ ಸ್ಟಿಚಿಗೆ ಸ್ವಲ್ಪ ಬಿಟ್ಕೊಂಡಿದ್ದೀನಿ. ನೋಡಿ, ಕ್ರಾಸ್ ಬೆಲ್ಟ್ ಪಟ್ಟಿಗೆ ಅಷ್ಟಕ್ಕಷ್ಟೇ ಇದೆ ಬಟ್ಟೆ, ತುಂಬ ಹುಷಾರಾಗಿ ನಾವು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾಗತ್ತೆ. ಈಗ ನಾನು ಕಟ್ಟಿಂಗ್ ಮಾಡ್ತೀನಿ. ಕಟ್ಟಿಂಗ್ ಮಾಡೋದೇನು ತೋರಿಸೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ, ಯಾಕಂದರೆ ತಿರ್ಗಾ ನಾನು ಟ್ರೈಪಾಡ್ ಸೆಟ್ ಮಾಡಬೇಕು, ಟ್ರೈಪಾಡ್ ಸೆಟ್ ಮಾಡಿಲ್ಲ. ಸ್ಟಿಚಿಂಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಸ್ಟಿಚ್ ಸ್ಟಿಚಿಂಗ್ ಬಂದು ಫ್ರಂಟ್ ಪಾರ್ಟ್ ಎಲ್ಲ ಸೇಮ್ ಇರುತ್ತೆ, ಏನು ಚೇಂಜ್ ಇರಲ್ಲ. ಬ್ಯಾಕ್ ಪಾರ್ಟ್ ಬಂದು ಇದು ನನಗೂ ಹೊಸದು, ನನ್ನ ಚಾನಲಲ್ಲಿ ಕೂಡ ಹೊಸದು. ಇದು ಈ ಥರ ಡಿಸೈನ್ ನಾನು ಸ್ಟಿಚಿಂಗೇ ಮಾಡಿಲ್ಲ, ಹಾಗಾಗಿ ಬ್ಯಾಕ್ ಪಾರ್ಟ್ ಮಾತ್ರ ನಾನು ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತೀನಿ. ಈಗ ನಾನು ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ತೀನಲ್ಲ, ಅವಾಗ ಸಿಗ್ತೀನಿ ನಿಮಗೆ. ಬನ್ನಿ ಇವಾಗ ಸ್ಟಿಚಿಂಗ್ ಮಾಡೋಣ. ಮೊದಲಿಗೆ ಬ್ಯಾಕ್ ಪಾರ್ಟ್, ಆಮೇಲೆ ಸ್ಲೀವ್ ಕೂಡ ಸೇಮ್ ಇರುತ್ತೆ, ಸ್ಲೀವ್ ಏನು ಚೇಂಜಸ್ ಇರಲ್ಲ. ಸ್ಟಿಚಿಂಗ್ ಮಾಡೋದು ನಾರ್ಮಲ್ಲು ಬ್ಲೌಸಲ್ಲಿ ಏನು ಸ್ಟಿಚ್ ಮಾಡ್ತೀವಲ್ಲ ಅದೇ ಥರ ಫ್ರಂಟ್ ಪಾರ್ಟ್ ಕೂಡ ಸೇಮ್. ಅದಕ್ಕೋಸ್ಕರ ನಾನು ಬ್ಯಾಕ್ ಪಾರ್ಟ್ ಮಾತ್ರ ತೋರಿಸ್ತೀನಿ ಅಂತ ಹೇಳಿದ್ದೀನಲ್ವ, ಅದಕ್ಕೋಸ್ಕರ ಬ್ಯಾಕ್ ಪಾರ್ಟ್ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಮಿಡ್ಲಲ್ಲಿ ಕಟ್ ಮಾಡ್ಕೋಬೇಕು, ಕರೆಕ್ಟಾಗಿ ಡಿಸೈನ್ ಆಚೆ ಈಚೆ ಹೋಗ್ಬಾರ್ದು ಅದು ಮಿಡ್ಲಲ್ಲಿ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋಬೇಕು ಒಂದು. ಆಮೇಲೆ ಲೈನಿಂಗಿಗೂ ಸಹ ಇದೇ ರೀತಿ ಮಾರ್ಕ್ ಮಾಡ್ಕೋಬೇಕು ಕರೆಕ್ಟಾಗಿ ಮಿಡ್ಲಲ್ಲಿ. ಮೇನ್ ಇಂಪಾರ್ಟೆಂಟ್ ಇದೆಲ್ಲ.
ಇದಾದಮೇಲೆ ಏನು ಮಾಡಬೇಕಂದ್ರೆ ಪಿನ್ ಮಾಡ್ಕೋಬೇಕು. ಬಿಗ್ನರ್ಸ್ ಆದರೂ ಸರಿ, ಎಕ್ಸ್ಪೀರಿಯನ್ಸ್ ಇದ್ದರೂ ಸರಿ, ಪಿನ್ ಹಾಕ್ಕೊಂಡ್ರೇ ಅದು ನೀಟಾಗಿ ಬರುತ್ತೆ ಡಿಸೈನ್. ಇಲ್ಲಾಂದರೆ ಚೂರು ಆಚೆ ಈಚೆ ಆದ್ರೂ ನಮಗೆ ಬ್ಲೌಸ್ ಫಿನಿಶಿಂಗ್ ನೀಟಾಗಿ ಬರಲ್ಲ. ಯಾಕಂದರೆ ವರ್ಕ್ ಮಾಡಿರುವಂಥ ಬ್ಲೌಸ್ ಇದು. ವರ್ಕ್ ಮಾಡಿಲ್ಲ ಅಂದರೆ ಹೇಗಾದರೂ ಸ್ಟಿಚ್ ಮಾಡ್ಬೋದು. ವರ್ಕ್ ಮಾಡಿರೋದ್ರಿಂದ ನೀಟಾಗಿ ಪಿನ್ ಮಾಡ್ಕೋಬೇಕು. ಅದು ನೋಡಿ ಥರ್ಮಕೋಲ, ಥರ್ಮಕೋಲಾಗೆ ನಾನು ಈ ರೀತಿ ಗುಂಡು ಸೂಜಿನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಸುಮಾರು ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಈ ರೀತಿ ಗುಂಡು ಸೂಜಿನ ಕೈಗೆ ಸಿಗೋ ಥರ ನೀವು ಇಟ್ಕೋಬೇಕಾಗತ್ತೆ. ಈಗ ನಾನು ಮೇಲೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಇದು ಹಾಕಬಾರ್ದು, ಸ್ಟಿಚ್ ಹಾಕಬಾರ್ದು, ಬಟ್ ನನಗೆ ಗೊತ್ತಿರಲಿಲ್ಲ, ಹಾಕಿದ್ದೀನಿ. ನೋಡಿ ತಪ್ಪಾಗುತ್ತೆ ಇದು. ತಿರ್ಗಾ ಸ್ಟಿಚ್ ಬಿಚ್ತೀನಿ, ಯಾಕಂದರೆ ಟರ್ನ್ ಮಾಡೋದಕ್ಕೆ ಬರಲ್ಲ. ಈ ಡಿಸೈನ್ ನನಗೂ ಹೊಸದು, ನಾನು ಕೂಡ ಫಸ್ಟ್ ಟೈಮ್ ಅಂತ ಹೇಳಿದ್ದೇನಲ್ವ ಸ್ಟಿಚಿಂಗ್ ಮಾಡೋದು. ಹಾಗಾಗಿ ಇದು ಸ್ಟಿಚಿಂಗ್ ಮಾಡಿ ತಪ್ಪಾಗಿದ್ದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಈ ರೀತಿ ಮಾಡಬಾರ್ದು ಅಂತ. ಈಗ ನೆಕ್ಸ್ಟು ಇನ್ನೊಂದು ಡಿಸೈನ್ ಇದೆ ಅಲ್ವಾ, ಅದ್ರ ಮೇಲೆ ನಾನು ಸ್ಟಿಚ್ ಹಾಕ್ತಾಯಿದ್ದೀನಿ. ಮೇಲೆ ಬೋಟ್ ನೆಕ್ ಥರ ಇದೆ, ಕೆಳಗಡೆ ಒಂಥರ ರೌಂಡ್ ಶೇಪ್ ಥರ ಇದೆ ಅಲ್ವಾ, ಆ ಡಿಸೈನ್ಗೆ ಸ್ಟಿಚ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಾದಮೇಲೆ ಕಟಿಂಗ್ ಮಾಡ್ಕೋಬೇಕು. ಕಾರ್ನರಲ್ಲಿ ಕರೆಕ್ಟಾಗಿ ಸ್ಟಿಚ್ ಮಾಡಿ. ಈಗ ಕಂಪ್ಲೀಟು ಸ್ಟಿಚಿಂಗ್ ಮಾಡೋದಾಯಿತು. ನೆಕ್ಸ್ಟು ಒಂದು ಹಾಫ್ ಇಂಚು ಗ್ಯಾಪ್ ಕೊಟ್ಬಿಟ್ಟು ನಾವು ಕಟ್ ಮಾಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಗುಂಡು ಸೂಜಿನ ತೆಗೆದುಬಿಡಬೇಕು. ನಾರ್ಮಲ್ ಬ್ಲೌಸ್ ಆದರೆ ಕ್ಯಾನ್ವಾಸ್ ಹಾಕಬೇಕು. ಇದು ಬಂದು ವರ್ಕ್ ಮಾಡಿರುವಂಥ ಬ್ಲೌಸ್, ಆಲ್ರೆಡಿ ಕ್ಯಾನ್ವಾಸ್ ಹಾಕಿಬಿಟ್ಟಿರ್ತಾರೆ, ಹಾಗಾಗಿ ನಾನು ಕ್ಯಾನ್ವಾಸ್ ಹಾಕಿಲ್ಲ. ಈ ರೀತಿ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ಮಧ್ಯದಲ್ಲಿ ಕಟ್ ಮಾಡ್ಕೊಂಡ ನಂತರ ನಮಗೆ ಈಸಿಯಾಗಿ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈಗ ಒಂದು ಸೈಡಿಂದ ನೀಟಾಗಿ ಬರೀ ಹಾಫ್ ಇಂಚ್ ಮಾತ್ರ ಗ್ಯಾಪ್ ಕೊಡಬೇಕು, ಜಾಸ್ತಿ ಗ್ಯಾಪ್ ಕೊಡೋಕ್ಕೆ ಹೋಗಬಾರ್ದು. ಅಲ್ಲಿ ನೋಡ್ತಾ ಇದ್ದೀರಲ್ವ, ಆ ರೀತಿ ಕರೆಕ್ಟಾಗಿ ಎಲ್ಲ ಕಡೆಯೂ ಕಟ್ ಮಾಡಿ. ಆಮೇಲೆ ಎಮ್ಮಿಂಗ್ ಮಾಡಬೇಕಾದ್ರೆ ನಾವು ಈ ಥರ ಮಾರ್ಕ್ ಮಾಡ್ತೀವಿ ಅಲ್ವಾ ಕತ್ರೀಲಿ, ಅದೇ ಥರ ಮಾಡಬೇಕಾಗತ್ತೆ. ಅಂದರೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ, ಟರ್ನ್ ಆಗುತ್ತೆ, ಇಲ್ಲಾಂದರೆ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಾರ್ನರಲ್ಲಿ ಎಕ್ಸ್ಟ್ರಾ ಬಟ್ಟೆ ಇತ್ತು, ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಮೇಲೆ ಒಂದು ಸ್ಟೆಪ್ ಇತ್ತಲ್ವ, ಅದನ್ನು ಕೂಡ ಕಟಿಂಗ್ ಮಾಡ್ತಾಯಿದ್ದೀನಿ. ಕಟಿಂಗ್ ಮಾಡಿದ್ದಾಯಿತು. ನೆಕ್ಸ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೋಡಿ, ಇವಾಗ ಟರ್ನ್ ಮಾಡೋಕ್ಕೆ ಬರಲ್ಲ. ಎರಡು ಕಡೆ ಸ್ಟಿಚ್ ಹಾಕ್ಬಾರ್ದಾಗಿತ್ತು, ನಾನು ಬರೀ ಮಧ್ಯದಲ್ಲಿ ಮಾತ್ರ ಸ್ಟಿಚ್ ಹಾಕಬೇಕಾಗಿತ್ತು, ಎರಡು ಕಡೆ ಹಾಕ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ನಾನು ಸ್ಟಿಚ್ ರಿಮೂವ್ ಮಾಡ್ತೀನಿ ಮೇಲೆ ಸ್ಟೆಪ್ಪಲ್ಲಿ. ಅದನ್ನು ಕೂಡ ನಿಮಗೆ ತೋರಿಸಿದ್ದೀನಿ, ಯಾಕಂದರೆ ನಿಮಗೂ ಕೂಡ ಕನ್ಫ್ಯೂಸ್ ಆಗಬಾರ್ದು. ನೆಕ್ಸ್ಟು ಮೇಲೆ ಕೂಡ ಸ್ಟಿಚ್ ಹಾಕಿದ್ದೀನಿ, ಆಮೇಲೆ ಹೇಗೆ ಟರ್ನ್ ಮಾಡೋದು ಅಂತ.
ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೇಲೆ ಹಾಕೋಕೆ ಹೋಗ್ಬೇಡಿ. ನೆಕ್ಸ್ಟ್ ಟೈಮ್ ಈ ಥರ ಡಿಸೈನ್ ಬಂದರೆ ಮಧ್ಯದಲ್ಲಿ ಮಾತ್ರ ನೀವು ಸ್ಟಿಚ್ ಹಾಕ್ಕೊಂಡು ಟರ್ನ್ ಮಾಡ್ಕೋಬೇಕು. ಆಮೇಲಿಂದ ಇದನ್ನು ನಾರ್ಮಲಾಗಿ ನಾವು ಎಮ್ಮಿಂಗ್ ಪಟ್ಟಿ ಎಲ್ಲ ಕೊಡ್ತೀವಲ್ವ, ಅದೇ ಥರ ಎಮ್ಮಿಂಗು ಅಥವಾ ಪೈಪಿಂಗ್ ಕೂಡ ಕೊಡ್ಬೋದು. ನಾನಿಲ್ಲಿ ಎಮ್ಮಿಂಗ್ ಪಟ್ಟಿ ಥರ ಪಟ್ಟಿ ಕೊಟ್ಟಿದ್ದೀನಿ ಎಕ್ಸ್ಟ್ರಾ. ಆಮೇಲಿಂದ ಅದನ್ನೇನು ತೋರ್ಸೋಕೆ ಹೋಗಿಲ್ಲ. ಇದು ಒಂದು ಐಡಿಯಾ ನೋಡಿ. ಈ ರೀತಿ ನೀವೇನಾದರೂ ಮಾಡಿದರೆ ತಪ್ಪಾಗುತ್ತೆ, ಅದಕ್ಕೋಸ್ಕರ ನೀವು ಈ ರೀತಿ ತಪ್ಪು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದು ತಪ್ಪಾಗಿರೋದನ್ನು ಕೂಡ ನಾನು ಆ್ಯಡ್ ಮಾಡಿದ್ದೀನಿ ಕ್ಲಿಪ್ಪಿಂಗನ್ನು. ಅದನ್ನು ಕಟ್ ಮಾಡ್ಬೋದಾಗಿತ್ತು, ಬಟ್ ಕಟ್ ಮಾಡಿದರೆ ಅದು ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಹಾಗೆ ಆ್ಯಡ್ ಮಾಡಿದ್ದೀನಿ. ಕಂಪ್ಲೀಟ್ ಬ್ಲೌಸು ಸ್ಟಿಚಿಂಗ್ ಮಾಡೋದು ನಾನು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಕೆಲಸ ಬೇರೆ ಇತ್ತು. ಹಾಗಾಗಿ ಇದೇನು ನಾರ್ಮಲ್ ಬ್ಲೌಸು ಬ್ಯಾಕ್ ಪಾರ್ಟಲ್ಲಿ ಮಾತ್ರ ಚೇಂಜ್ ಇತ್ತಲ್ವ, ಅದಕ್ಕೋಸ್ಕರ ಸುಮಾರು ಬ್ಲೌಸು ಸ್ಟಿಚಿಂಗ್ ಬ್ಲೌಸು ನಾನು ತೋರಿಸಿದ್ದೀನಿ. ಈಗ ಕಂಪ್ಲೀಟಾಗಿ ನೋಡಿ, ಸ್ಟಿಚ್ ರಿಮೂವ್ ಮಾಡಿದ ಮೇಲೆ ಈ ರೀತಿ ಟರ್ನ್ ಮಾಡಬೇಕು. ಟರ್ನ್ ಮಾಡಿ ನೆಕ್ಸ್ಟ್ ಒಂದು ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಕಾರ್ನರಲ್ಲಿ ಕರೆಕ್ಟಾಗಿ ಕಟ್ಟಾಗಿರಲಿಲ್ಲ ಅದು, ಅದಕ್ಕೋಸ್ಕರ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ ನೋಡಿ. ಸ್ಟಿಚ್ವರೆಗೂ ಅದು ಕರೆಕ್ಟಾಗಿ ಕಟ್ಟಾಗಿರಲಿಲ್ಲ, ಅದಕ್ಕೋಸ್ಕರ ಸ್ಟಿಚ್ವರೆಗೂ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿದ್ದಾಯಿತು. ನೆಕ್ಸ್ಟು ಈ ರೀತಿ ನೀಟಾಗಿ ಸೆಟ್ ಮಾಡ್ಕೋಬೇಕು ಮೊದಲಿಗೆ. ಸೆಟ್ ಮಾಡ್ಕೊಂಡ ನಂತರ ಸ್ಟಿಚ್ ಹಾಕಬೇಕಾಗತ್ತೆ. ಈ ಥರ ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕದೇ ಇದ್ದರೆ ಅದು ಚೆನ್ನಾಗಿರಲ್ಲ ಫಿನಿಶಿಂಗ್, ಅದಕ್ಕೋಸ್ಕರ ಥ್ರೆಡ್ ಕಟ್ ಆಯಿತು.
ನೆಕ್ಸ್ಟ್ ಇವಾಗ ನಾರ್ಮಲಾಗಿ ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡ್ಕೊತೀವೋ ಅದೇ ಥರ ಸ್ಟಿಚ್ ಹಾಕಬೇಕು. ಅದಾದ ನಂತರ ಲಾಸ್ಟಲ್ಲಿ ನಾವು ಎಮ್ಮಿಂಗ್ ಪಟ್ಟಿ ಕೊಡ್ತೀವಲ್ವ, ಅದೇ ಥರ ಕೂಡ ಕೊಡ್ಬೋದು, ಅಥವಾ ಎಕ್ಸ್ಟ್ರಾ ಬಟ್ಟೆ ಇದೆ ನಾನು ಅದರಲ್ಲೇ ಫೋಲ್ಡ್ ಮಾಡ್ತೀನಿ. ಅಷ್ಟೊಂದೇನು ಹಾರ್ಡ್ ಇಲ್ಲ ಅದು ಮೇನ್ ಫ್ಯಾಬ್ರಿಕ್ಕು, ಅದಕ್ಕೋಸ್ಕರ ಅದರಲ್ಲೇ ಫೋಲ್ಡ್ ಮಾಡ್ತೀನಿ. ಹಾರ್ಡ್ ಇದ್ದರೆ ಮಾತ್ರ ಎಕ್ಸ್ಟ್ರಾ ಬಟ್ಟೆ ಕೊಡಬೇಕು, ಇಲ್ಲಾಂದರೆ ಅದು ಇರಿಟೇಷನ್ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಫೋಲ್ಡ್ ಮಾಡಬಾರ್ದು. ಇದು ಸಾಫ್ಟ್ ಇರೋದ್ರಿಂದ ನಾನು ಹಾಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಜರಿ ಥ್ರೆಡ್ ಎಲ್ಲ ಇರುತ್ತಲ್ವ, ಅದು ಒಂಥರ ಚುಚ್ಚಿದಂಗೆ ಆಗುತ್ತೆ, ಅದಕ್ಕೋಸ್ಕರ ಫೋಲ್ಡ್ ಮಾಡಬಾರ್ದು ಹಾರ್ಡ್ ಇದ್ದರೆ. ಇದು ಸಾಫ್ಟ್ ಸಿಲ್ಕ್ ಸೀರೆ, ಹಾಗಾಗಿ ಸಾಫ್ಟಾಗಿದೆ, ಫೋಲ್ಡ್ ಮಾಡ್ತಾಯಿದ್ದೀನಿ ನಾನು ಅದರಲ್ಲಿ. ಬಾಬಿನ್ ಥ್ರೆಡ್ ಕಟ್ಟಾಗಿತ್ತು. ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಹಾಫ್ ಇಂಚ್ ಮಾತ್ರ ಮಾರ್ಕಿಂಗ್ ಬಿಟ್ಟಿರ್ತೀವಿ ನೋಡಿ. ನೋಡಿ ಹಾಫ್ ಇಂಚ್ವರೆಗೂ ನಾನು ಈ ರೀತಿ ಫೋಲ್ಡ್ ಮಾಡಿ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಪ್ಲೇನ್ ಬ್ಲೌಸ್ಗೆ ಈ ಥರ ಸ್ಟಿಚ್ ಮಾಡ್ತಾರೆ ಕೆಲವರು, ನಾನು ಕೂಡ ಮೊದಲು ಸ್ಟಿಚ್ ಮಾಡ್ತಾಯಿದ್ದೆ. ಈ ರೀತಿ ಸ್ಟಿಚ್ ಮಾಡಬಾರ್ದು, ಅದು ಎತ್ಕೊಂಡಂಗಾಗುತ್ತೆ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಈ ರೀತಿ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.